ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ನಾವಿರೋದು ಯಾಲಕ್ಕಿ ನಾಡಿನ ಸುಪ್ರಸಿದ್ಧ ದೇವಾಲಯದ ಮುಂದೆ. ಅದು ಯಾವುದಪ್ಪ ಅಂದರೆ ಸಿದ್ದೇಶ್ವರ ದೇವಾಲಯ. ಇಲ್ಲಿ ಕಾಣ್ತಿದೆ ನೋಡಿ. ಈ ದೇವಾಲಯವನ್ನು ಹನ್ನೊಂದು ಶ ಹನ್ನೊಂದನೇ ಶತಮಾನದ ಅಂತ್ಯ, ಹನ್ನೆರಡನೇ ಶತಮಾನದ ಪ್ರಾರಂಭದಲ್ಲಿ ನಿರ್ಮಾಣವಾದಂಥ ದೇವಾಲಯ. ಇದನ್ನು ನಿರ್ಮಾಣ ಮಾಡಿದ್ದು ಕಲ್ಯಾಣಿ ಚಾಲುಕ್ಯರು. ಈ ಹಾವೇರಿ ಜಿಲ್ಲೆ ಬಗ್ಗೆ ಹೇಳೋದಾದರೆ, ಈ ಜಿಲ್ಲೆ ಹಿಂದೆ ಪಾವರಿ, ಹಾವರಿ, ಆಹಾರಿ, ನಳಪುರಿ ಹೆಸರುಗಳಿಂದ ಕರೆಯುತ್ತಿತ್ತು. ಈಗ ಹಾವೇರಿಯಾಗಿ ಬದಲಾಗಿದೆ. ವಯಸ್ ಕ ಅಲ್ಲದೆ ಈ ಹಾವೇರಿಯನ್ನು ಚಾಲುಕ್ಯ, ಕಳಚುರಿ, ಹೊಯ್ಸಳರ ಕಾಲದಲ್ಲಿ ಪ್ರಸಿದ್ಧ ಸ್ಥಳವಾಗಿತ್ತೆಂದು ಇತಿಹಾಸ ಹೇಳುತ್ತೆ. ಅಲ್ಲದೆ ಈ ಜಿಲ್ಲೆಯಲ್ಲಿ ಕನಕದಾಸರ ಕಾಗಿನೆಲೆ, ಸರ್ವಜ್ಞನ ಊರಾದ ಅಬ್ಬಲೂರು, ಸಂತ ಶಿಶುನಾಳ ಶರೀಫರು ಹುಟ್ಟಿದ ಜಿಲ್ಲೆ ಇದು. ದೇವಾಲಯದ ವಿಶೇಷತೆ ಏನಂದರೆ, ಇದು ನೆಲ ಮಟ್ಟಕ್ಕಿಂತ ತಳಮಟ್ಟದಲ್ಲಿದೆ, ಅಂದರೆ ನೆಲ ಮಟ್ಟಕ್ಕಿಂತ ಕೆಳಗಿದೆ. ಹಂಗಾಗಿ ತುಂಬ ಎಲ್ಲ ದೇವಾಲಯಗಳು ಸಾಮಾನ್ಯವಾಗಿ ಪೂರ್ವಾಭಿಮುಖವಾಗಿರ್ತವೆ, ಇಲ್ಲ ಉತ್ತರಾಭಿಮುಖ ಉತ್ತರಾಭಿಮುಖವಾಗಿರ್ತವೆ. ಆದರೆ ಈ ದೇವಾಲಯ ಪಶ್ಚಿಮಾಭಿಮುಖವಾಗಿದೆ. ಈ ದೇವಸ್ಥಾನದ ಒಳಗಡೆ ನೀವೇನಾದ್ರು ಬಂದರೆ ಮೊದಲಿಗೆ ನಿಮಗೆ ಸಿಗೋದು ಗಣೇಶ. ಗಣೇಶ ಮೂರ್ತಿ ಎದುರುಗಡೆನೇ ಶಿವನ ದೇವಾಲಯ ಇರೋದು. ಈ ದೇವಸ್ಥಾನದ ಹಾಲ್ ಅಂದರೆ ತೆರೆದ ಮಂಟಪ ಅಂತ ಕರೀತಾರೆ. ಈ ದೇವಸ್ಥಾನದ ಕಂಬಗಳಲ್ಲಿ ಈ ನಾಲ್ಕು, ಎಸ್ಪೆಷಲಿ ಈ ನಾಲ್ಕು ಕಂಬಗಳಲ್ಲಿ ಹಳೆಗನ್ನಡದ ಲಿಪಿಯನ್ನು ನೀವು ಕಾಣ್ಬೋದು. ಈ ದೇವಾಲಯವನ್ನು ಸಾಬೂನು ಕಲ್ಲುಗಳಿಂದ ಕಟ್ಟಿದ್ದಾರೆ. ಈ ದೇವಾಲಯವನ್ನು ಕಲ್ಯಾಣಿ ಚಾಲುಕ್ಯರು ಹೊಯ್ಸಳರ ವಾಸ್ತುಶಿಲ್ಪದಿಂದ ಪ್ರಭಾವಗೊಂಡು, ಅದೇ ರೀತಿಯಾಗಿ ಕಲ್ಯಾಣಿ ಚಾಲುಕ್ಯರು ಸಹ ವಾಸ್ತುಶಿಲ್ಪ ಅಂದರೆ ದ್ರಾವಿಡ ಮತ್ತು ನಾಗರ ಶೈಲಿಯಲ್ಲಿ ಇದನ್ನು ಕಟ್ಟಿದ್ದಾರೆ.
ಈ ದೇವಾಲಯವು ಶಿವನಿಗೆ ಸಂಬಂಧಪಟ್ಟಂಥ ದೇವಾಲಯ. ಕಲ್ಯಾಣಿ ಚಾಲುಕ್ಯರ ಆಲ್ಮೋಸ್ಟ್ ಆಲ್ ಎಲ್ಲಾನು ಶಿವನಿಗೆ ಸಮರ್ಪಿತವಾದಂತಹ ದೇವಾಲಯಗಳೇ ನೀವು ಕಾಣ್ಬೋದು. ಇದು ಇಲ್ಲೇ ನೀವು ನೋಡ್ತಿದ್ದೀರಿ, ಇದೆಲ್ಲ ಕುಸುರಿ ಕೆತ್ತನೆಗಳು. ಅಂದರೆ ಸೂಕ್ಷ್ಮ ಸೂಕ್ಷ್ಮಗಳು ಸಮೇತ ಇಲ್ಲಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಈ ರೀತಿಯಾಗಿ ಕೆತ್ತಿದ್ದಾರೆ. ಈ ದೇವಾಲಯದ ಸುತ್ತಲೂ ಉಬ್ಬು ಅಲಂಕಾರಿಕ ಗೋಡೆಗಳಿದ್ದಾವೆ. ಈ ದೇವಾಲಯದ ಮಂಟಪದಲ್ಲಿ ಎಲ್ಲ ಥರದ ಹಿಂದೂ ದೇವರುಗಳನ್ನು ನೀವು ಕೆತ್ತಿದ್ದಾರೆ ಇಲ್ಲಿ. ಇದನ್ನು ವಿಮಾನ ಗೋಪುರ ಅಂತಾರೆ. ಇದಕ್ಕೆ ಈ ಕಾರಣಕ್ಕಾಗಿಯೇ ಇದನ್ನು ಏಕಕೂಟ ದೇವಾಲಯ ಅಂತ ಕರೀತಾರೆ. ಇದೇ ನೋಡಿ ಕೀರ್ತಿಮುಖ ರಚನೆ. ನೀವೇನಿಲ್ಲಿ ನೋಡ್ತಿದ್ರಲ್ಲ, ಇವು ಕೀರ್ತಿಮುಖ ಅಂತ ಕರೀತಾರೆ. ಈ ರೀತಿಯಾಗಿತ್ತು. ಇದು ದ್ರಾವಿಡ ಶೈಲಿಯ ಒಂದು ವಾಸ್ತುಶಿಲ್ಪ. ಇದು ಹೊಯ್ಸಳರ ಶೈಲಿದಿದು. ಇದರಿಂದ ಕಲ್ಯಾಣಿ ಚಾಲುಕ್ಯರು ಪ್ರಭಾವಗೊಂಡು ಅದೇ ರೀತಿಯಾಗಿ ವಾಸ್ತುಶಿಲ್ಪ ಅದೇ ರೀತಿಯಾಗಿ ವಾಸ್ತುಶಿಲ್ಪನ ರಚನೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತೈತಲ್ಲ, ಇದು ಕೂಡ ಕೀರ್ತಿಮುಖ ರಚನೆನೇ. ಇದು ಕೂಡ ಹೊಯ್ಸಳರ ವಾಸ್ತುಶಿಲ್ಪದಲ್ಲಿ ಕಂಡು ಬಂತ ಕಂಡು ಬರುವಂಥ ಒಂದು ರಚನೆ. ಈ ದೇವಾಲಯದ ಸುತ್ತಲೂ ವಿಷ್ಣು, ಶಿವ, ನಾಗ, ನಾಗಿಣಿ, ನರಸಿಂಹ ಸ್ವಾಮಿಗಳ ಮೂರ್ತಿಗಳನ್ನು ನೀವು ಕಾಣ್ಬೋದು.
ಈ ದೇವಾಲಯವನ್ನು ಸಂಪೂರ್ಣವಾಗಿ ನಿರ್ಮಾಣ ಮಾಡಬೇಕಾದ್ರೆ ಹೊಯ್ಸಳರ ದ್ರಾವಿಡ ಮತ್ತು ನಾಗರ ಶೈಲಿಯಿಂದಲೇ ನಿರ್ಮಾಣ ಮಾಡಿರೋದು. ದೇವಾಲಯದ ಪ್ರತಿಯೊಂದು ಕಂಬವು ಸಮೇತ ಸಾಬೂನು ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.